ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಒಂದು ಆದೇಶದ ಹಿನ್ನೆಲೆಯಲ್ಲಿ ಅದು WP number 15095/2021, ಈ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯ ಒಂದು ಆದೇಶ ದಿನಾಂಕ 22/4/2025ರಲ್ಲಿ ಸಕ್ಷಮ ಪ್ರಾಧಿಕಾರಿಯು 12 ವಾರಗಳಲ್ಲಿ ವಾದಿಯ ಅರ್ಜಿಯನ್ನು ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಅಂತ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಮಾನ್ಯ ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರವರು ಡೈರೆಕ್ಟರ್ DMA ಅವರಿಗೆ ಪತ್ರ ಬರೆದು DMA ಅವರು, ಡೈರೆಕ್ಟರ್ DMA ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸದರಿ ಅರ್ಜಿಯನ್ನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗೆ ದಿನಾಂಕ 22/7/2025ರಂದು ಒಂದು ನಿರ್ದೇಶನ ನೀಡ್ತಾರೆ. ಆ ನಿರ್ದೇಶನ ಏನಪ್ಪಾ ಅಂದ್ರೆ, ಚಿಂಚಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಿಸರ್ವೆ ನಂಬರ್ 400 ಮತ್ತು ರಿಸರ್ವೆ ನಂಬರ್ 295, ರಿಸರ್ವೆ ನಂಬರ್ 400 ಈ ಆಸ್ತಿ 1015 ಅಂತಕ್ಕಂಥ ಆಸ್ತಿ ರಿಸರ್ವೆ ನಂಬರ್ 4 ಅದರ ಕುರಿತು ಮತ್ತು ರಿಸರ್ವೆ ನಂಬರ್ 259, 204 ಆಸ್ತಿ, ಈ ಎರಡು ಆಸ್ತಿಗಳ ಬಗ್ಗೆ ಮೋಜಣಿಯನ್ನು ಮಾಡಿ ಅಳತೆ ಕಾರ್ಯವನ್ನು ಮಾಡಿ ವರದಿಯನ್ನು ನೀಡಲಿಕ್ಕೆ ಚೀಫ್ ಆಫೀಸರ್ಗೆ ನಿರ್ದೇಶನ ನೀಡಿ ಅದರ ಒಂದು ಪ್ರತಿಯನ್ನು ತಹಶೀಲ್ದಾರ್ ಆಗಿರತಕ್ಕಂಥ ನನಗೆ ಮತ್ತು ADLR ಸಹಾಯಕ ನಿರ್ದೇಶಕರು ಭೂ ದಾಖಲೆ ಇವರಿಗೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ದಿನಾಂಕ 22/7/2025, 7/2025ರಂದು ನಮ್ಮ ತಾಲೂಕಾ ಭೂಮಾಪಕರಾಗಿರ್ತಕ್ಕಂಥ BC Suresh ಅವರು ಈ ಒಂದು ಆಸ್ತಿಗೆ ಸಂಬಂಧಪಟ್ಟ ಹಿತಾಸಕ್ತರಾಗಿರ್ತಕ್ಕಂಥ ಸ್ಟೇಕ್ ಹೋಲ್ಡರ್ಸ್ಗೆ ಸುಮಾರು 96 ಜನರಿಗೆ ದಿನಾಂಕ 25/7/2025ರಂದು ನೋಟಿಸನ್ನು ಜಾರಿ ಮಾಡಿ ಆ ದಿನಾಂಕವನ್ನು, ಅಳತೆ ದಿನಾಂಕವನ್ನು ಇವತ್ತು ದಿನಾಂಕ 11/8/2025 ನಿಗದಿಪಡಿಸಿ ನೋಟಿಸನ್ನು ಜಾರಿ ಮಾಡಲಾಗಿದೆ. ಎಲ್ಲರಿಗೂ ಕೂಡ ನೋಟಿಸ್ ಜಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಬೆಳಗ್ಗೆ ಇವತ್ತು 11 ಗಂಟೆಯಿಂದ ನೋಟಿಸ್ ನೀಡಿದ ಇದರಿಂದ ಪುರಸಭೆ ಮುಖ್ಯಾಧಿಕಾರಿಗಳು, ADLR ಅವರು, ತಾಲೂಕಾ ಭೂಮಾಪಕರು, ಸಕಲ ಪೊಲೀಸ್ ಸಿಬ್ಬಂದಿಯೊಂದಿಗೆ ಆ ಒಂದು ಅಳತೆ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅದೇನು ಅಳತೆ ಕಾರ್ಯ ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಮನೆಗಳ ಬಗ್ಗೆ ಮಾಹಿತಿ ಅದೆಲ್ಲ ಸಿಕ್ಕ ಮೇಲೆ ಸಂಬಂಧಪಟ್ಟ ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಅದನ್ನು ಕೊಡ್ತೀವಿ. ಸೊ ಈ ಪಟ್ಟಣ ಪಂಚಾಯತ್ ಪುರಸಭೆ ಅಧಿನಿಯಮದಡಿಯಲ್ಲಿ ಸಕ್ಷಮ ಪ್ರಾಧಿಕಾರ ಯಾರು ಅಂತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಕ್ರಮವನ್ನು ಅಥವಾ ಮತ್ತೆ ತನಿಖೆ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ತಾವು ಜಿಲ್ಲಾಧಿಕಾರಿ ಕೈಗೊಳ್ತಾರೆ. ಇವತ್ತು ನಾವು ಅದನ್ನು ಅಳತೆ ಕಾರ್ಯವನ್ನು ಮಾಡಿ ಅದನ್ನು ವರದಿಯನ್ನು ಸಲ್ಲಿಸ್ತಕ್ಕಂಥದ್ದು ಇವತ್ತಾಗತ್ತೆ.
ಸರ್, ಗೈರಾನ್ ಎಷ್ಟಿದೆ ಸರ್?
ಇದು 2 ಎಕರೆ 10 ಗುಂಟೆ ಗೈರಾನ್ ಅಂತಲ್ಲ ಇದು. ಇದು 1931ರಲ್ಲೇ ನಮ್ಮ ಕರವೀರ್ ಸರ್ಕಾರವರು ಮೊಫತ್ ಮಸನ್ ವಟಿಕರ್ ಅಂತಕ್ಕಂಥ ಅಂತಿತ್ತದ ಆಸ್ತಿ ನಮ್ಮ ಕಂದಾಯ ದಾಖಲೆ ಪ್ರಕಾರ ಅದನ್ನು ಗ್ರಾಮ ಠಾಣಾಕ್ಕೆ ಅದನ್ನು ಶಾಮೀಲ್ ಮಾಡಿದ್ದಾರೆ 31ರಲ್ಲಿ, 1931, ಸುಮಾರು 90-95 ವರ್ಷಗಳಿಂದ ಅದನ್ನು ಗ್ರಾಮ ಠಾಣಕ್ಕೆ ಶಾಮೀಲಾಗಿರ್ತಕ್ಕಂಥ ಆಸ್ತಿ. ಅಂದರೆ as good as it is ಪುರಸಭೆ, ಇದು ಪಟ್ಟಣ ಪಂಚಾಯತ್ ಆಸ್ತಿ ಅಂದಂಗೆ ಅದಷ್ಟೇ. ಶಾಮೀಲಾಗಿರ್ತಕ್ಕಂಥ ಆಸ್ತಿ.
ಎಷ್ಟನೇ ಇಸ್ವಿಯಾಗ ಇದು ಮಾಡಿದ್ರು?
1931ರಲ್ಲಿ ಶಾಮೀಲಾಗಿದ್ದು. ಈ ದಾಖಲೆಗಳು ನೋಡಿದ್ರೆ ಗೊತ್ತಾಗುತ್ತೆ.
ಈಗ ಕ್ರಮ ಸರ್, DC ಅವರ ಆದೇಶ ಅಂತ ಕ್ರಮ ಇದು ಮಾಡ್ಕೊಳ್ಬೇಕು.
DC ಅವರೇ ಇದಕ್ಕೆ ಮೇನ್ ಅವರು. ಅವ್ರೇನು ಡೈರೆಕ್ಷನ್ ಕೊಟ್ಟರೆ ಆ ಪ್ರಕಾರ ನಾವು ಆ್ಯಕ್ಟ್ ಮಾಡೋದು.
ಸರ್, ಈಗ ಎಷ್ಟು ಜನಕ್ಕೆ ನೋಟಿಸ್ ಕೊಟ್ಟಿರಿ?
96 ಜನರಿಗೆ ನೋಟಿಸ್ ಈಗಾಗಲೇ ನೀಡಿದೆ.
ಆಮೇಲೆ ಸರ್, ಇದು ಡೆಮಾಲಿಷ್ ಆಗೋದು ಸರ್ ಇದು?
ಅದನ್ನು ಮೊನ್ನೆ ನೋಡ್ರಿ, ನಾವು ಸಕ್ಷಮ ಪ್ರಾಧಿಕಾರ ಅಲ್ಲ. DC ಅವರು ಏನು ಹೇಳ್ತಾರಲ್ಲ, ಆ ನಿರ್ದೇಶನ ಪಾಲನೆ ಮಾಡೋರಷ್ಟೇ. ಸಕ್ಷಮ ಪ್ರಾಧಿಕಾರ DC ಅವರು. ಅವರಿಗೆ ಅಪಾರ್ಚುನಿಟಿ ಕೊಟ್ಟು ಅದನ್ನೇನು ಮಾಡ್ತಾರೆ, ಅವರು ಸಕ್ಷಮ ಪ್ರಾಧಿಕಾರ ಕೈಗೊಳ್ತಾರೆ.
ಅಂದ್ರೆ ಸಾರ್ವಜನಿಕ ಏನಂತಾರೆ, ಬರ್ತಾರೆ, ಒಟ್ಟ ಇದು ಮಾಡ್ಕೊಂಡು ಸರ್ವೆ ಮಾಡ್ಕೋತಾರ, ಹೋಗಿ ಬಿಡ್ತಾರೋ, ಹಿಂಗೆ ನಡ್ದಿಂದೈತೆ ಅಂತ ಅಂತಾರೆ ಸರ್.
ಸುಮಾರು ವರ್ಷಗಳಿಂದ ಇದೇ ಟೈಪ್ ಮಾಡೋದು.
ಇದ ಬರೇ ಅಳತೆ ಮಾಡೋದು, ಹೋಗೋದು.
ಕರೆಕ್ಟ್, ತಾವು ಹೇಳೋದು ಕರೆಕ್ಟ್. I am not a competent
2016ರಾಗ ಮಾಡೋದು.
ಯಾರಿದ್ರು ಕೂಡ ಸಕ್ಷಮ ಪ್ರಾಧಿಕಾರ ಎನ್ಕ್ವೈರಿ ಮಾಡಬೇಕಾಗತ್ತೆ. ಎನ್ಕ್ವೈರಿ ಥರ ಎನ್ಕ್ವೈರಿ ಮಾಡಿ ಅಪಾರ್ಚುನಿಟಿ ಕೊಟ್ಟ ಮಾಡ್ತಾರೆ. ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ತಾರೆ.
ಚೀಫ್ ಆಫೀಸರ್ ಸರ್, ಹೆಂಗೆ ಇದನ್ನ ಕೊಟ್ಟಿದ್ರು ಸರ್? ಪರ್ಮಿಷನ್ ಹೆಂಗೆ ಕೊಟ್ಟರು ಸರ್?
ಅಲ್ಲ, ಅದನ್ನೆಲ್ಲ ತನಿಖೆ ವೇಳೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವ್ರೇನು ದಾಖಲೆ ಒದಗಿಸ್ತಾರ, ಚೀಫ್ ಆಫೀಸರ್ ಪಾರ್ಟಿ ಇರ್ತಾರೆ, ಚೀಫ್ ಆಫೀಸರ್ ಏನು ದಾಖಲೆ ಒದಗಿಸ್ತಾರ, ಎನ್ಕ್ವೈರಿ ಮಾಡಿ ಕಾಂಪಿಟೆಂಟ್ ಅಥಾರಿಟಿ ಯಾರು ಇರ್ತಾರೋ ಅವ್ರು ಡಿಸಿಷನ್ ತಗೋತಾರೆ ಅದ್ರ ಮೇಲೆ. ಜಸ್ಟ್ ಒಂದು ಹೈಕೋರ್ಟ್ನ ಪ್ರೊಸೀಜರ್ ಅದು. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅಳತೆ ಮಾಡ್ಲಿಕ್ಕೆ ನಿರ್ದೇಶನ ನೀಡಿದ್ರೆ ಅಷ್ಟು ನಾವು ಅಳತೆ ಕಾರ್ಯ ಮಾಡಿಕೊಡ್ತೀವಿ. ಇದರಲ್ಲಿ ನಮ್ಮದೇನು ಪಾತ್ರ ಇಲ್ಲ. ನಾವು as a taluk administration, as a taluk executive magistrate, law and order ಇಶ್ಯೂಯಿಂದ ಮತ್ತು ಚೀಫ್ ಆಫೀಸರ್ಗೆ ಅಸಿಸ್ಟ್ ಮಾಡಲಿಕ್ಕೆ, ಸರ್ವೇಯರ್ಗೆ ಅಸಿಸ್ಟ್ ಮಾಡಲಿಕ್ಕೆ ನಾವು ಇಲ್ಲಿ ಬಂದಿರೋದು ಅಷ್ಟೇ.
ಎಷ್ಟು ದಿನದಾಗ ಆಗ್ಬೋದು ಸರ್?
ಅಲ್ಲ, ಎಷ್ಟು ದಿನ ಏನಿಲ್ಲ, ಅಳತೆ ಮಾಡಿ ರಿಪೋರ್ಟ್ ಕೊಟ್ಬಿಡ್ತೀವಿ. ರಿಪೋರ್ಟ್ ಆದ್ಮೇಲೆ DC ಅವರು ಎಲ್ಲರಿಗೆ ಮತ್ತೆ ನೋಟಿಸ್ ತೆಗಿತಾರ, ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ. ಏನು ನಾವು ಏನು ಮಾಡೀವಿ ಅದನ್ನ ಕ್ರಮ DC ಅವ್ರು ರಿಪೋರ್ಟ್ ಕಳಿಸ್ಬಿಡ್ತೀವಿ ಅಷ್ಟೇ.
ಆಯ್ತು, ಓಕೆ.